ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮೂಡಲಗಿ ಪಟ್ಟಣದ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಇದು ಪ್ರತಿ ರವಿವಾರ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಭರ್ಜರಿಯಾಗಿ ನಡೀತಕ್ಕಂಥ ಪೇಟೆ. ಇವತ್ತು ಯಾವ್ಯಾವ ಎತ್ತುಗಳು ಸೇರ್ಯಾವ ಮತ್ತು ಅವುಗಳ ರೇಟು ಇತ್ಯಾದಿಗಳ ವಿವರವನ್ನು ನಾನು ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದರ ಜೊತೆ ಇನ್ನೊಂದು ವಿಶೇಷ ವಿನಂತಿ ನಮ್ಮೆಲ್ಲ ವೀಕ್ಷಕ ಬಂಧುಗಳಲ್ಲಿ ಏನಪ್ಪ ಅಂದ್ರೆ, ಈ ವಿಡಿಯೋವನ್ನು ಆಧರಿಸಿ ತಾವು ಮಾಡುವ ಯಾವುದೇ ವ್ಯಾಪಾರ ವಹಿವಾಟುಗಳಲ್ಲಾಗುವ ಲಾಭ ಅಥವಾ ನಷ್ಟಕ್ಕೆ ನಾವಾಗಲಿ ನಮ್ಮ ಚಾನಲ್ದವರಾಗಲಿ ಯಾವುದೇ ಥರದ ಜವಾಬ್ದಾರಿಯನ್ನು ವಹಿಸುವುದಿಲ್ಲ. ತಮಗೆ ಯಾವುದಾದ್ರೂ ಎತ್ತಿನ ಜೋಡಿ ಅಥವಾ ಹೋರಿಗಳು ಪಸಂದ್ ಬಂದ್ರೆ ಇಲ್ಲಿ ಮಾಲೀಕರ ನಂಬರ್ ಇರ್ತವೆ. ಸ್ವತಃ ತಾವು ಖುದ್ದಾಗಿ ಸ್ಥಳಕ್ಕೆ ಬಂದು ತಮ್ಮ ಅನುಭವವನ್ನು ಆಧರಿಸಿ ವ್ಯವಹಾರವನ್ನು ಮಾಡಿಕೊಂಡ್ರೆ ಭಾಳ ಉತ್ತಮ. ಬನ್ನಿ ಸ್ನೇಹಿತರೆ, ವಿಡಿಯೋನ ಆರಂಭಿಸೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಮೆಳವಂಕಿ ರೀ.
ಮೆಳವಂಕಿ ರೀ.
ಹಾಂ ರೀ.
ವ್ಯಾಪಾರಸ್ಥರಣ್ಣ?
ಹಾಂ ರೀ, ವ್ಯಾಪಾರಿ.
ಹಾಂ ಹಾಂ. ಎಷ್ಟು ಜೋಡ್ ಕಟ್ಟ್ಯಾರಣ್ಣ?
ಒಂದು 6-7 ಜೋಡ್ದಾರ ರೀ.
6-7 ಜೋಡ್ರಿ.
ಹಾಂ ರೀ.
ದೊಡ್ಡ ವ್ಯಾಪಾರಸ್ಥರ ಆತ್ರಿ.
ಹಾಂ ರೀ.
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ್ ಹೋರಿಗಳು?
ಈಗ ಒಂದು ಹಲ್ ಹಚ್ಚೈತ್ರಿ, ಒಂದು ಹಲ್ ಹಚ್ಚಿಲ್ಲ ರೀ. ಎರಡಲ್ಲ.
ನೀವು ಹಿಡಿದಿದ್ದು ಹಲ್ಲು ಹಚ್ಚೈತೇನು ರೀ?
ಹಾಂ, ಹಚ್ಚೈತ್ರಿ.
ಎಷ್ಟಲ್ಲಿ ಐತ್ರಿ ಅದು?
ಎರಡಲ್ಲಿ ಐತ್ರಿ.
ಎರಡಲ್ಲ ರೀ.
ಹಾಂ ರೀ.
ಮತ್ತು ಇದು ಅನ್ನಗಳ ಸೈಡ್ ಇದ್ದಿದ್ದು ಇನ್ನೂ ಇಲ್ಲ ರೀ.
ಅದು ಹಲ್ ಹಚ್ಚಿಲ್ಲ ರೀ ನಾ ರೀ. ಇಲ್ಲ ರೀ.
ಕೊಳಗಟ್ಟೇರಣ್ಣ?
ಹಾಂ, ಕೊಳಗಡೆ ಐತ್ರಿ. ಎಡಿ ಪಡಿ ಎಲ್ಲ ಹೊಡೆದೈತ್ರಿ.
ಎಲ್ಲ ಕೆಲಸ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಣ್ಣ ಜೋಡಿಗೆ ರೀ?
ಇವಕ್ಕೆ 1.40 ಹೇಳ್ತೀವಿ ರೀ. ಹಾಂ ರೀ.
1,40,000 ರೀ.
ಹಾಂ, 1,40,000.
ಎತ್ತರಕ್ಕೆ ಎಷ್ಟು ಅದಾವಣ್ಣ ಇವ?
ಹಾಂ ರೀ, khilar ಇದಾವೆ ರೀ.
ಎತ್ತರಕ್ಕಣ್ಣ ಒಂದು ಆರ್ಗೇನಣ್ಣ?
ಎತ್ತರಕ್ಕೆ ರೀ ಒಂದು. ಹಾಂ, ಆರ್ಗಿಂದವ್ರಿ.
6.5 7ಗೇನು ರೀ.
ಹಾಂ ರೀ.
ಹಾಂ ಹಾಂ. ಫೈನಲ್ ರೇಟ್ ಏನಂದ್ರಣ್ಣ?
ಇವು ಮ್ಯಾಲೆ 1.20 ಆದ್ರೆ ಕೊಡ್ತೀರಿ.
1.20ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಒಳ್ಳೇದು ರೀ. ತಮ್ಮದಷ್ಟು ನಂಬರ್ ಹೇಳ್ರಲ್ಲ.
70 22 31 80 46 6.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 46.
ಹಾಂ.
ಓಕೆ ರೀ. ಇವು ನಿಮ್ಮ ಓನರ್ಲ್ಲ?
ಹಾಂ, ಅವು ನಮ್ಮ ಓನರ್ ರೀ.
ಹಾಂ ಹಾಂ. ಇವು ಹೆಂಗದವ್ರೇನ ಬ್ಯಾಗ?
ಎರಡಲ್ಲಿ ಎರಡಲ್ದಾವ ರೀ ಅವು.
ಎರಡಲ್ಲಿ ಎರಡಲ್ಲ ರೀ.
ಹಾಂ ರೀ.
ಎರಡು ಎರಡು ಸೈಡ್ ಅದಾವಣ್ಣ?
ಹಾಂ, ಇದು ಹೆಂಗದ ಹೆಂಗೆ ಹೊಡೋದು ರೀ.
ಈಗ ಕಟ್ಟಿದಂಗೆ ರೀ.
ಹಾಂ ರೀ.
ಅಂದ್ರೆ ನಿಮ್ಮ ಕಡೆದ್ದು ಎಡ್ಕ ಹತ್ರಲ್ಲ ಅದು, ಹೌದಿಲ್ಲ ರೀ?
ಹಾಂ ಹಾಂ ರೀ. ಹಾಂ ರೀ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ 1 ಲಕ್ಷ ಹೇಳ್ತೀವಿ ರೀ.
1 ಲಕ್ಷ ರೀ.
ಹಾಂ ರೀ.
ಕೊಡೋದ್ರಣ್ಣ?
80 ಬಂದ್ರೆ ಕೊಡ್ತೀವಿ ರೀ.
80,000 ಜೋಡಿಗೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ. ಇದು ನಿಮ್ದು ರೀ?
ಹಾಂ, ಅದು ನಮ್ದು ರೀ.
ಒಂಟಿ ಐತೇನ ಅದು?
ಹಾಂ, ಒಂಟಿ ಐತ್ರಿ ಅದು.
ಹಾಂ ಹಾಂ. ಇದು ಹೆಂಗೈತ್ರಿ ಬ್ಯಾಗ?
ಇದು ಆರಲ್ಲಿ ಐತ್ರಿ.
ಆರಲ್ಲ ರೀ.
ಹಾಂ ರೀ.
ಸಮಾಧಾನ ಐತ್ರಿ?
ಹಾಂ, ಸಮಾಧಾನ ಐತ್ರಿ.
ಇದಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಇದಕ್ಕೆ 35 ರೀ.
35,000 ರೀ.
ಹಾಂ ರೀ.
ಕೊಡೋದ್ರಿ?
ಇದಕ್ಕೆ 30 ಬಂದ್ರೆ ಕೊಡ್ತೀರಿ.
30 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಅದ್ರ ಕೆಳಗೆ ಏನಾಗೋದಿಲ್ಲ ರೀ.
ಇಲ್ಲ ರೀ.
ಹಾಂ ಹಾಂ, ಬರೋಬ್ಬರ. ಸ್ವಲ್ಪ ಮೇದಿಲ್ಕಂದೈತ್ರಿ.
ಹಾಂ, ಇದ್ರಲ್ಲಿ ಸರಿಗೆ ಐತ್ರಿ ಟರ್.
ಹಾಂ ಹಾಂ. ಇವು ನಿಮ್ಮ ಓನರೇನ?
ಹಾಂ, ಇವು ನಮ್ಮ ಓನರ್ ರೀ. ಸರಿ.
ಸಮಾಧಾನ ಅದಾವನ ಇವ?
ಹಾಂ, ಸಮಾಧಾನ ರೀ.
ಬ್ಯಾಗ್ ಹೆಂಗದವ್ರಿ ಇವ?
ಇವು ಆರಲ್ಲಿ ಮೇಲೆ ಹೋದಾರ ರೀ.
ಆರಲ್ಲಿ ಮೇಲೆ ರೀ. ಎರಡೂ ರೀ.
ಹಾಂ ರೀ.
ಈಗ ಕಟ್ಟಿದಂಗೆ ರೀ?
ಹಾಂ ರೀ, ಎರಡೂ ಆಗಲ್ಲ ರೀ. ಹಾಂ, ಎರಡೂ ಆಗಲ್ಲ ರೀ.
ಎರಡು ಹೆಗಲ್ ರೀ. ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ 1.10 ಹೇಳತ್ತೀವಿ ರೀ.
ಕೊಡೋದ್ರಣ್ಣ?
90 ಬಂದ್ರೆ ಕೊಡ್ತೀವಿ ರೀ.
90,000 ಮುಂದೆ ಬಂದ್ರೆ ಕೊಡ್ತಾರೆ.
ಹಾಂ ರೀ.
90,000 ಹಿಡ್ಕೊಂಡಟ್ಟೆ ಹೆಚ್ಚ ಕಡಿಮೆ, ಹೌದಿಲ್ಲ ರೀ?
ಹಾಂ. ಹಾಂ ರೀ.
ಅದು ಒಂದೈತೆ ನಿಮ್ದರೇನ?
ಹಾಂ, ಅದು ನಮ್ದು ರೀ.
ಅದ್ರ ಜೋಡಿದ್ರಿ?
ಅದ್ರ ಜೋಡಿ ಇಲ್ಲ ರೀ, ಒಂಟಿ ಐತ್ರಿ ಅದು.
ಹೌದು ರೀ.
ಹಾಂ ರೀ.
ಎತ್ತರಕ್ಕೆ ಎಷ್ಟು ಐತಣ್ಣ ಇದು?
ಇದು ಏಳ್ಗೇನು ಐತ್ರಲ್ಲ, ಏಳ್ಗೇನು ಏಳು ಮ್ಯಾಲೆ ಐತ್ರಿ.
ಏಳ್ಗೇನು ಮ್ಯಾಲ ಐತ್ರಿ?
ಹಾಂ ರೀ.
ಹಾಂ ಹಾಂ. ರೈತಕ್ಕಿದಾರಲ್ಲ?
ಹಾಂ ರೀ.
ಹಾಂ. ಎಡಕ್ರ ಬಲಕ್ಕಣ್ಣ ಇದು?
ಎರಡು ಆಗಲ್ಲ ರೀ.
ಎರಡು ಆಗಲ್ಲ.
ಹಾಂ ರೀ.
ಕಿಮ್ಮತ್ತೇನು ಹೇಳ್ತೀರ ಅಣ್ಣ?
ಈಗ 95 ಹೇಳತ್ತೂ ರೀ.
95,000 ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
80 ಅಂದ್ರೆ ಕೊಡ್ತೀವಿ ರೀ.
80ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಇದು ಒಂದೇ ಒಂದೇ ಐತ್ರ ಅಣ್ಣ?
ಹಾಂ, ಎರಡು ಅದಾವ ರೀ, ಕೋಡೊಂದು ಮಾಡ್ಸತ್ತಾರೆ ರೀ, ಜೋಡ್ದವ್ರಿ ಅವು.
ಕೊಡೊಂದು ಮಾಡ್ಸತ್ತಾರೇನು ರೀ?
ಹಾಂ ರೀ.
ಅದೊಂದೇನು ರೀ?
ಹಾಂ, ಅದು ಎರಡು ಅದಾವ ರೀ.
ಹಾಂ ಹಾಂ. ಸೌಕರ್ ನಮಸ್ಕಾರ ರೀ. ಇದು ಮತ್ತು ಅದು ಕೋಲ್ಡ್ ಮಾಡೋದು ಜೋಡಿ ಏನು ರೀ ಅಣ್ಣ?
ಹಾಂ, ಜೋಡಿ ರೀ ಎರಡು.
ಹಾಂ ಹಾಂ. ಇವು ಎತ್ತರಕ್ಕೆ ಒಂದು 6ಗೇನು ಮುಂದೆ ಅದಾವಣ್ಣ?
ಏಳ್ಗೇನು ಮ್ಯಾಲ್ದಾವ ರೀ ಅವು.
7ಗೇನು ಮ್ಯಾಲ ಅದಾವ್ರಿ.
ಹಾಂ ರೀ.
ಸಮಾಧಾನ ಅದಾವ್ರಲ್ಲ?
ಹಾಂ, ಸಮಾಧಾನ ಅದಾವ ರೀ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಎರಡು 10 ರೀ.
2,10,000 ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
1.80 ಬಂದ್ರೆ ಕೊಡ್ತೀವಿ ರೀ.
1.80 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಬರೋಬ್ಬರ. ತಮ್ದಷ್ಟು ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
70 22 31 80 46 6.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 46.
ಹಾಂ ರೀ.
ಸ್ನೇಹಿತರೆ, ಈ ಎತ್ತು ಮತ್ತು ಇದೇಗಲ್ಲಿ ನಾ ಕೋಡ್ ಮಾಡುವಲ್ಲಿ ವಿಡಿಯೋ ಹೊಡೆದಿದ್ನಿ. ಆ ಎತ್ತು ಜೋಡಿ ಇವ 2,10,000 ರೂಪಾಯಿ ಹೇಳ್ತಾರೆ. 1,80,000 ಅಲ್ಲ ಅಣ್ಣ?
ಹಾಂ ರೀ.
1,80,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀನಿ ಅಂತಾರೆ.
ಸೊ ಮುಂದೆ
ಎತ್ತರಕ್ಕೆ ಸಾಕಷ್ಟು ಅದಾವು. ಸೌಕರ್ ನಮಸ್ಕಾರ ರೀ. ತಳಕ ಹಾಕ್ತಾರೆ? ಹಾಯ್, ಹಲೋ ಅನ್ರಲ್ಲ. ಏಯ್ ನಿಲ್ಲ.
ಹಲೋ ರೀ. ಹಾಂ ರೀ.
ಹೌದು.
ಹಾಂ ಹಾಂ.
ನಮಸ್ಕಾರ ಅಣ್ಣ. ಯಾವ್ರಿ ಅಣ್ಣ? ಧರ್ಮಟ್ಟಿ ರೀ. ಕರುಗಳು ಎಷ್ಟು ತಿಂಗಳದ್ದು ಅದಾವಣ್ಣ? ಒಂದು ವರ್ಷದ್ದು ರೀ. ಕೊಳ್ಳೇನು ಗಟ್ಟಕ್ಕಿಲ್ಲ ರೀ. ಹೌದು ರೀ. ಪೋನಾ ಬಂಡಿ. ಹೌದು ರೀ. ಹಾಂ ಹಾಂ. ಹೋಗ್ತಾವ್ರಿ. ಕಿಮ್ಮತ್ತೇನು ಹೇಳ್ತೀರಿ? ಜೋಡಿಗೆ ರೀ 35,000 ರೀ. ಕೊಡೋದ್ರಿ? ಹೆಚ್ಚ ಕಡಿಮೆ ಮಾಡಿ ಕೊಡ್ತಾರೆ. ಬರೋಬ್ಬರಿ. ತಮ್ಮದಷ್ಟು ನಂಬರ್ ಹೇಳ್ರಲ್ಲ, ಮೊಬೈಲ್ ನಂಬರ್ ರೀ. ಹೇಳ್ರಿ ಅಣ್ಣ, ಹೇಳ್ರಿ ಹೇಳ್ರಿ ಹೇಳ್ರಿ
ನೋಡ್ಕೊರಿ ಅಣ್ಣ, ಐದು ಏನು ಸಮಾಧಾನ ಐತ್ರಿ.
ಹೇಳ್ರಣ್ಣ ಜಲ್ದಿ.
ಹೇಳ್ರಿ ಅಣ್ಣ, ಏನಾಗಲ್ಲ ತಗೋರಿ, ಹೇಳ್ರಿ ಹೇಳ್ರಿ ಅಣ್ಣ, ಹೇಳ್ರಿ ಅಣ್ಣ. 96066 94839. Okay, thank you ರೀ.
ತಿಟ್ಟು ಬರ್ತೇನೆ.
ಹಾಂ ಅಣ್ಣ, ಇವಕ್ಕೆ ಎಷ್ಟು ಹೇಳ್ರಿ ಇದೇ ಕಿಮ್ಮತ್ತ?
ಇವಕ್ಕೆ ಎರಡು ಹತ್ತು ರೀ.
2.10 ರೀ.
ಹಾಂ ರೀ.
ಎತ್ತರಕ್ಕೆ ಎಷ್ಟು ಅದಾವ ರೀ?
ಇವು ಏಳಿಗೆ ಅದಾವ್ರಲ್ಲ.
ಏಳ್ಗೇನು ರೀ?
ಹಾಂ ರೀ.
ಫೈನಲ್ ರೀ?
ಇವಕ್ಕೆ 1.80 ಆದ್ರೆ ಫೈನಲ್ ರೀ.
1.80 ಆದ್ರೆ ಕೈ ಬಿಡ್ತೀರಿ.
ಹಾಂ ಹಾಂ ರೀ.
ಚಂದ ಅದಾವ ರೀ. ನಂಬರ್ ಇನ್ನೊಮ್ಮೆ ಹೇಳೋಣ.
70 22 31 80 46.
7022318046.
ಹಾಂ.
ಓಕೆ ಸ್ನೇಹಿತರೆ, 2,10,000 ರೂಪಾಯಿ ಹೇಳಿ 1,80,000 ಬಂದರೆ ವ್ಯಾಪಾರ ಮಾಡ್ಕೋತ ನಂತರ ಮೆಳವಂಕಿ ಯುವ ವ್ಯಾಪಾರಸ್ಥರು ಯಾರಿಗ್ಯಾರು ಪಸಂದ್ ಬಂದ್ರೆ ತಾವು ಆ ನಂಬರಿಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡಿಬೋದು. Thank you ಅಣ್ಣ. ನಮಸ್ಕಾರ ಅಣ್ಣ, ಯಾವ್ರಿ ಅಣ್ಣ?
ನಮಸ್ಕಾರ ಸರ್. ಕುರ್ಚಿ.
ಕುಡ್ಚಿರಿ ವ್ಯಾಪಾರಸ್ಥರಣ್ಣ?
ಹಾಂ,
ಹಾಂ ಹಾಂ. ಎಷ್ಟು ಕಟ್ಟೇರಿ ಇವತ್ತು?
ಮೂರು ಅದಾವ.
3 ರೀ. 5 ಅದಾವನ್ ರೀ?
ಇಲ್ಲ, ಅಲ್ಲೇ ಅದ ಸಣ್ಣ ಕರ ಮೂರು ಅದ.
ಹಾಂ ಹಾಂ, 3 ರೀ.
ಹಾಂ, ಆರಲ್ಲೇ.
ಇವು ಬಾಯಾಗ ಹೆಂಗೆ ಅದಾವ ರೀ? ಇವು ಆರಲ್ಲ ರೀ. ಈಗ ಕಟ್ಟಿದಂಗೆ ರೀ ಹೆಗಲ ಏನು ಎರಡು ಸೈಡ್ ಹೋಕ್ಕವ್ರಿ?
ಎರಡು ಸೈಡ್ ಹೋಗ್ತಾವ.
ಎರಡು ಸೈಡ್ ಹೋಕ್ಕವ್ರಿ.
ಹಾಂ,
ಹಾಂ ಹಾಂ. ಕಿಮ್ಮತ್ತೇನು ಹೇಳ್ತೀರಿ ಸೌಕರ?
1.60, 60,000.
1,60,000 ರೀ. ಕೊಡೋದ್ರಿ?
1.40 ಬಂದಂದ್ರೆ ಕೊಡುದಿಲ್ಲ ಸೊಗ.
1,40,000 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, 9148288739.
ನಂಬರ್ ಅಷ್ಟೇ ಹೇಳ್ರಲ್ಲ. ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ. ಓಕೆ, ಅದು ನಿಮ್ದು ರೀ? ಇದು ಒಂಟಿ ಐತೆನಾ?
ಹಾಂ, ಇದು ಒಂಟೈತಿ.
ಇದ್ರ ಜೋಡಿದ್ದಣ್ಣ
ಜೋಡಿ ಮಾರಿದ್ದಾರೆ ಬಾಕ್ಸ್ ಸಂತಿಗೆ.
ಮ್ಯಾರೇ ರೀ.
ಹಾಂ, ಜರ ಐತೈತಿ, ಸಮಾಧಾನ ಐತಿ.
ಅತ್ತ ಬರಲಿ ಮುಂದೆ ರೀ. ಸಮಾಧಾನ ಐತಿಲ್ಲ ರೀ? ಹಾಂ ಹಾಂ. ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತು?
ಇದಕ್ಕೆ 65.
65,000 ರೀ.
ಹಾಂ,
ಕೊಡೋದ್ರೇನ?
ಇಲ್ಲ 50 ಮ್ಯಾಲ.
ಹಾಂ ಹಾಂ.
55 ಬಂದಂದ್ರೆ ಕೊಡುದ. 5 ಬಂದಂದ್ರೆ.
55 ಬಂದ್ರೆ ಕೊಡ್ತೀರಿ.
ಹಾಂ,
ಒಳ್ಳೇದು ರೀ. ಮತ್ತು ಯಾವ್ದವ್ರಿ ನಿಮ್ಮ?
ಇದು ಸನ್ಕರ ಆಯ್ತು.
ಇದೊಂದು ಐತ್ರಿ ಕರ.
ಹಾಂ, ಏಯ್ ಸೊನ್ನೆ.
ಆ ಸೈಡ್ ಬರ್ರಿ. ಎಷ್ಟು ತಿಂಗಳದ ಐತ್ರಿ ಇದು?
ಇನ್ನು ಒಂದು ವರ್ಷದ ಆಯ್ತು.
ಒಂದು ವರ್ಷದ. ಹಾಂ ಹಾಂ.
ಹಾಂ,
ಇದಕ್ಕೇನು ಹೇಳಿರಿ ಕಿಮ್ಮತ್ತು?
28,000 ಹಿಡ್ತೀವಿ.
28 ರೀ.
ಹಾಂ,
ಕೊಡೋದು?
ನಾನು 20 ಮ್ಯಾಲೆ ಬಂದಂದ್ರೆ ಕೊಡುದು.
ಹಾಂ ಹಾಂ. ಒಳ್ಳೇದು ರೀ, ಒಳ್ಳೇದು ಒಳ್ಳೇದು. ಆಚೆ ಕಡೆ ನಿಮ್ಮ ಅಲ್ರಿ ದೊಡ್ಡ?
ಅದ ಕಾಕದ ಆಯ್ತದ.
ಹೌದ್ರಿ. ಅಲ್ಲೆಷ್ಟು ಬರಲಿ ಅದಾರ ರೀ ಅವ್ರು?
ಅದಾರಲ್ಲೇ.
ಅದಾರ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಯಾವ್ರಿ?
ಮುರುಗುಂಡ್ರಿ, ಹತ್ತನೇ ತಾಲೂಕು.
ಮುರುಗುಂಡಿ, ಅಥಣಿ ತಾಲೂಕು ರೀ.
ಹ್ಞೂ ರೀ.
ಹಾಂ ಹಾಂ. ವ್ಯಾಪಾರಸ್ಥರು ರೀ?
ವ್ಯಾಪಾರಸ್ತ ರೀ.
ಎಷ್ಟು ತಂದಿರಿ?
ಒಂದು ನಾಲ್ಕು ತಂದನ್ ರೀ.
ಹಾಂ ರೀ.
ಅದೇ ಅಡ್ದಾವ್ರಿ ಹೆಚ್ಚು ಕಡೆ.
ಹಾಂ ಹಾಂ. ವ್ಯಾಪಾರ ಆಗ್ಯಾವ್ರಿ ಇಲ್ಲಿ ತನ?
ಏನೇ ಇಲ್ಲ ರೀ, ಏನು ಅಡ್ದಾವ ರೀ.
ಇನ್ನೂ ಇಲ್ಲ ರೀ. ಹಾಂ. ಇವು ರೈತಕ್ಕೆ ಬರಲ್ಲ?
ಹ್ಞೂ, ರೈತಕ್ಕಿರ್ ತೊಗೊಳಗ್ರಿ.
ಹಾಂ ಹಾಂ. ಹೆಂಗದಾವ್ರಿ ಬ್ಯಾಗ?
ಇದು ಅಡ್ಡಿಲ್ ಮಾಡದವ್ರಿ ಈಗ.
ಹೌದೇನು ರೀ?
ಹೌದು ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ್?
ಅವು 1.60 ಹೇಳ್ತೀರಿ ಅಣ್ಣ.
1,60,000 ರೀ.
ಹ್ಞೂ ರೀ.
ಕೊಡೋದ್ರಿ?
ನೋಡಿ ಮ್ಯಾಲೆ 20 ಬಿಡುದ್ರಿ.
ಹಾಂ ಹಾಂ. 1,25,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ ರೀ.
ಬರೋಬ್ಬರ. ಎತ್ತರಕ್ಕೊಂದು ಏಳಿಗೆ ಏನದಾವನ?
ಹಾಂ, ಜರ ಕಮ್ಮಿ ಒಳಗಡೆ ಅದಾವ್ರಲ್ಲ, ಒಂದು 7 ಏನೈತ್ರಿ, ಒಂದು ಜರ ಕಮ್ಮಿ ಐತ್ರಿ.
ಸ್ವಲ್ಪ ಕಡಿಮೆ ರೀ.
ಹಾಂ ರೀ.
ಬರೋಬ್ಬರ. ಈಗ ಕಟ್ಟಿದಂಗೆ ಏನು ರೀ ಹೆಗಲಿಗೆ?
ಹ್ಞೂ, ಹೆಂಗದ.
ಹಾಂ ಹಾಂ. ಎರಡು ಸೈಡ್ರ? ಎರಡು ಸೈಡ್ ಹೋಗ್ತಾವ್ರ?
ಎರಡು ಸಲ ಹೋಗ್ತಾವೆ ರೀ.
ಎರಡು ಸೈಡ್ ಹೋಗ್ತಾವೆ.
ಹ್ಞೂ.
ಒಳ್ಳೇದು ರೀ. ತಮ್ಮದಷ್ಟು ನಂಬರ್ ಹೇಳ್ರಲ್ಲ.
99 02 57 08 16 6.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 1 6. ಓಕೆ, thank you ರೀ. ಟ್ರಯಲ್ ನೋಡತ್ತಾರೇನು ರೀ ಈಗ? ಸೌಕರ್ಯ ಏನು ಟ್ರಯಲ್ ನೋಡತ್ತೀರಿ? ಈ ಕಡೆ ಬರವ್ರ? ಹೋಗಿ ಬರ್ಲ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಸೌಕರ?
ಮುಸ್ಗುಪ್ಪಿಯವ್ರು.
ಮುಸ್ಗುಪ್ಪಿ ರೀ. ವ್ಯಾಪಾರಸ್ಥರ ರೀ?
ಏ ರೈತರು ರೀ.
ರೈತರು ರೀ.
ಹಾಂ ರೀ.
ಹಾಂ ಹಾಂ. ಇವ ಹಲ್ಲ ಹಚ್ಚವೇನು ರೀ?
ಹಾಂ, ಎಡಲ್ಲಿ ಎಡಲ್ಲಿ ಅದಾರ ರೀ.
ಎರಡೂ ರೀ.
ಹಾಂ ರೀ.
ಕೊಳಗಟ್ಟೆ ರೀ.
ಕೊಳಗಟ್ಟಿದ್ವಿ ರೀ.
ಯಾವ ಕೆಲಸ ರೀ?
ಬಂಡಿ ರೀ, ಎಂಟ್ರಿ, ದಿಂಡ.
ಹೋಗ್ತಾವ್ರಿ?
ಹಾಂ, ಎಲ್ಲ ಹೊಡೆದಾಡಿದ್ವು ರೀ.
ಕುಗ್ಗಲ್ದ ಹೋಗ್ತಾವ್ರಿ?
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
95 ರೀ.
ಜೋಡಿಗೆ 95,000 ರೀ.
95 ಹೇಳ್ತು ರೀ.
ಕೊಡೋದ್ರಿ?
ಕೊಡೋದು 80 85 ಬಂದ್ರೆ ಕೊಡೋದು ರೀ.
85 ರೀ. ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ನಂಬರ್ ಒಂಚೂರು ಹೇಳ್ರಲ್ಲ.
73 53 ರೀ.
ಹಾಂ ರೀ.
76 09 71.
ಹಾಂ ರೀ. 71.
ಹಾಂ.
ಓಕೆ, thank you ರೀ. ಬರ್ರಿ.
ಸ್ನೇಹಿತರೆ, ಇಲ್ಲೊಂದು ಜೋಡ ಚಂದನ ಊರುಗಳು ಅದಾವ.
ಬಾಲೆ ಮುಂದೆ ಬಾ.
ಅಯ್ಯಯ್ಯೋ, ಹೆದರ್ತಾಳ ಮಗಳ ಮಗಳ
ಬಾರೋ. ಇಲ್ಲ ಬಾ ಅಲ್ಲೇ.
ಒಂದು 10 ಹೇಳ್ತ ಹೇಳ, 1.20.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಹಲ್ಲ ಹಚ್ಚವ್ರಿ ಊರುಗಳ?
ಒಂದು ಎಡ್ಡಲ್ಲಿ ಐತ್ರಿ, ಒಂದು ಇನ್ನೂ ಹಲ್ಲು ಹಚ್ಚಿಲ್ಲ ರೀ.
ಯಾವ್ದು ಎರಡಲ್ಲಿ ಐತ್ರಿ ಸುಕ್ರ?
ಮ್ಯಾಗಡಿದ ಎಡ್ಡಲ್ಲಿ ಐತ್ರಿ, ತಳಗಡಿದ ಹಲ್ಲು ಹಚ್ಚಿಲ್ಲ ರೀ.
ಇದು ಎರಡಲ್ಲಿ ಐತೇನ್ರಿ?
ಹಾಂ ರೀ.
ಇದು ಮಾಸ್ ಹೋಕೈತ್ರಿ ಮುಂದೆ ಅದಂಗೆ ಹೋಕೈತೇನ್ರಿ?
ಹಾಂ, ಹೋಗೈತ್ರಿ. ಹಾಂ, ಹೋಗೈತಿ.
ಹಾಂ ಹಾಂ ಹಾಂ. ಜೋಡಿ ಅದಾವ್ರಿ?
ಹಾಂ, ಜೋಡಿ ಅದಾವ.
ಕೊಳಗಟ್ಟೆ ರೀ?
ಹಾಂ, ಕೊಳಗಡ್ಡಿ ರೀ.
ಹಾಂ ಹಾಂ. ಕಿಮ್ಮತ್ತೇನು ಹೇಳ್ತೀರಿ ಸೌಕರ?
ಇವು 1.20 ಹೇಳ್ತೀವಿ ರೀ.
ಜೋಡಿಗೆ 1,20,000 ರೀ.
ಹಾಂ ರೀ.
ಹಾಂ, ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಅದು 90 ತನಕ ಬಂದ್ರೆ ಕೊಡ್ಬೇಕು ಅನ್ನೋದೈತ್ರಿ.
ಜೋಡಿಗೆ 90,000 ತನಕ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ. ಜೋಡಿಗೆ 90,000 ಅಂದ್ರಲ್ಲ ಸೌಕರ?
ಹಾಂ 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 ರೀ.
ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ನಂಬರ್
ನಂಬರ್ 9 ಇದು 8861 ರೀ.
8861
40 ರೀ.
40 41 88 ರೀ.
41 ರೀ. 88 ರೀ. 8.
ಹ್ಞೂ ಹ್ಞೂ. 10 ಅದಾವಲ್ಲ ರೀ?
ಹಾಂ ರೀ.
ಹಾಂ, ಮತ್ತೆ ಯಾವ್ದವ್ರಿ ನಿಮ್ಮ?
ನಮ್ಮ ಇವು ಒಟ್ಟ ರೀ.
ಹೌದು ರೀ.
ಅವ್ಯಾಡ ಕರದ
ಅವೆರಡು ಕರ ಅದಾವ ನೋಡ್ರಿ.
ಬರಲಿ ಇಲ್ಲಿ ಎಷ್ಟು ರೀ?
ಏ ಹೋಗೋ ಕೈಗುದ್ಯಪ್ಪ, ಹೋಗ ಹೋಗ
ಬರ ಬರಪ್ಪ.
ಬರ್ತ ಬನ್ನಿ. ಚಲೋ ಕಟ್ಟ್ಯಾರಪ್ಪ ಇವತ್ತು.
ಹೋಗಪ್ಪ, ನೀನು ಹೋಗ ನಂಬರ್.
ಓ ರೀ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ನಾಗನೂರ.
ನಾಗ್ನೂರು ರೀ. ಆ ಸೈಡ್ ಬರ್ಲಿ ಅಣ್ಣ. ಓಕೆ. ಎಷ್ಟು ತಂದಿರಣ್ಣ ಇವತ್ತ?
ಇವು ಎರಡು ಅದಾವ ರೀ.
ಎರಡ ರೀ.
ಹಾಂ ರೀ.
ಹಾಂ ಹಾಂ. ಹಲ್ಲು ಹಚ್ಚಕ್ಕಿಲ್ಲ ರೀ?
ಇನ್ನೂ ಇಲ್ಲ ಏನು.
ಎಷ್ಟು ತಿಂಗಳ ಅದಾವ ರೀ?
ಒಂದು 15-16 ತಿಂಗಳು ಕರ ಅದಾವ ರೀ.
ಹೌದು ರೀ. ಕೊಳಗಟ್ಟೇರೇನು ರೀ?
ಹಾಂ, ಕೊಳ ಕಟ್ಟಿದಾವೆ.
ಹಾಂ ಹಾಂ. ಚಕ್ಡಿ ರೀ.
ಹಾಂ ರೀ.
ಮತ್ತು ರೀ?
ರೆಂಟಿ ಅಟ್ ಕೊಳ ಕಟ್ಟಿದ್ವಿ.
ಹ್ಞೂ ಹ್ಞೂ. ಕಿಮ್ಮತ್ತೇನು ಹೇಳ್ತೀರಿ?
ಕಿಮ್ಮತ್ತು 72 ರೀ.
ಜೋಡಿಗೆ 72,000.
ಹಾಂ ರೀ.
ಕೊಡೋದ್ರಿ?
50-55ರ ತನಕ ಬಂದ್ರಿ.
55,000 ಎಡಬಲ ಬಂದ್ರೆ ಕೊಡ್ತೀರಿ ಒಟ್ಟು 50ರ ಮುಂದೆ ಬಂದ್ರೆ. ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ.
73 49 549 227 7.
ಹಾಂ ರೀ. ಹಾಂ ರೀ. ಹಾಂ ರೀ. 227. ಆ ಸೈಡ್ದು ನಿಮ್ಮೂ ರೀ?
ಅವು ನಮ್ಮಲ್ಲಿ ಇವ ರೀ.
ಹೌದು ರೀ. ನೀವಷ್ಟು ಹೇಳ್ರಲ್ಲ, ಅವನು ರೇಟ್ ಗೊತ್ತದಾವಿಲ್ಲ ರೀ? ಸಾವ್ಕಾರ ಅದಾರಲ್ಲ ರೀ, ಕೊಡ್ರಿ ಅವ್ರ ಮ್ಯಾಗ.
ಸಿಗುದಾ?
ಕಿಶೆಗೆ ಹಾಕೋರಿ ಅಣ್ಣ.
ಕಿಶೆಗೆ ಹಾಕೋದು.
ಸಾವ್ಕಾರ ನಮಸ್ತೆ ರೀ.
ನಮಸ್ಕಾರ ನಮಸ್ಕಾರ ರೀ.
ನಿಮ್ಮದು ನಾಲ್ಕುನೂರ ರೀ?
400 ರೀ.
ಹಾಂ ಹಾಂ. ರೈತರು ಏನು ವ್ಯಾಪಾರಸ್ಥರು?
ರೈತರು ರೀ.
ರೈತರು.
ಹಾಂ, ನಾ ಅಲ್ಲ ಹಚ್ಚಿಲ್ಲ ರೀ.
ಇವು ಹಲ್ಲಚ್ಚವನ್ ರೀ? ಇನ್ನೂ ಇಲ್ಲ ರೀ. ಕೊಳಗಟ್ಟಕ್ಕಿಲ್ಲ ರೀ?
ಕೊಳ ಕಟ್ಟಿದ್ರು ರೀ.
ಹೌದು ರೀ.
ಹ್ಞೂ ರೀ, ಎಲ್ಲ ಬಂಡಿ.
ಪೋನ ಬಂಡಿ ರೀ?
ಹಾಂ, ಬಂಡಿ ಕೊಳ ಕಟ್ಟಿದ್ರು.
ಹಾಂ ಹಾಂ. ಕಿಮ್ಮತ್ತೇನು ಹೇಳಿರಿ ಸೌಕರ?
ಇವಕ್ಕೆ 55 ಹೇಳ್ತೀನಿ ರೀ ಜೋಡಿ.
ಜೋಡಿಗೆ ರೀ. ಕೊಡೋದ್ರಿ?
ಕೊಡೋದು ಒಟ್ಟು 42 ಬರ ಕೊಡೋದು.
40ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ. ಹಾಂ ಹಾಂ.
40ರ ಎಡಬಲ್ಲ ರೀ. ನಿಮ್ದು ಅಷ್ಟು ನಂಬರ್ ಹೇಳ್ರಲ್ಲ ಸೌಕರ್.
9538 1398 53 53.
ಹಾಂ ರೀ. ಹಾಂ ರೀ. 5 Okay, thank you ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಹಳ್ಳೂರು ರೀ.
ಹಳ್ಳೂರು ರೀ.
ಹಾಂ ಹಾಂ ರೀ.
ಹಾಂ ಹಾಂ, ರೈತ ರೀ. ಹಾಂ, ಇದೇ ಟ್ರೈಲ್ ಓದಿರಲ್ಲ ರೀ ಇವನ?
ಹಾಂ ರೀ.
ಹೊರ್ಗಳ ಬಾಯಿ ಹೆಂಗದವ್ರಿ ಇವ?
ನಾಲ್ಕಲ್ಲ ರೀ.
ಎರಡೂ ರೀ.
ಹಾಂ ರೀ.
ಸಮಾಧಾನ ಅದಾವ್ರಿ?
ಹಾಂ ರೀ.
ಹಾಂ ಹಾಂ, ನೀವು ಹಿಡ್ದಿದ್ದು ಎಡಕ್ಕೈತ್ರ ಬಲಕ್ಕೈತ?
ಇದು ಬಲಕೈತ್ರಲ್ಲ ಈಗ.
ಎರಡು ಸೈಡ್ ಐತ್ರಿ?
ಹಾಂ ರೀ.
ಎರಡು ಎರಡು ಸೈಡ್ ಹೋಕ್ಕವ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಇವಕ್ಕೆ 1.50 ರೀ.
ಜೋಡಿಗೆ 1,50,000 ರೀ.
ಹಾಂ ರೀ.
ಕೊಡೋದ್ರಿ?
ಅಲ್ಲೇ ಕೊಡೋದಲ್ಲ ನೋಡಿ.
ನೋಡಿ, ವಾರಕ್ಕೆ ನಿಂತ ಮೇಲೆ ಹೆಚ್ಚ ಕಡಿಮೆ ರೀ. ಹಾಂ ಹಾಂ, ತಮ್ದಷ್ಟು ನಂಬರ್ ಹೇಳ್ರಲ್ಲ.
99 99 72 07
ಹಾಂ ಹೇಳೋಗ.
997207 43 62
43 62. ಮೂರಂತಿ.
Thank you ರೀ.
Thank.
ಸೌಕರ ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ್ರಿ ಸೌಕರ?
ಅಡಿಬಿಟ್ಟೆ ರೀ.
ಅಡಿಬಿಟ್ಟಿ ರೀ. ಹಾಂ ಹಾಂ, ವ್ಯಾಪಾರ ಹಸ್ತಾರ ರೀ.
ಹ್ಞೂ ಸರ್.
ಎಷ್ಟು ಜೋಡ್ ಕಟ್ಟ್ಯಾರ ಇವತ್ತ?
ಸರ್ 3 ಜೋಡಿ ಅದಾವ ಸರ್.
3 ಜೋಡ. ನೀವು ಇಲ್ಲಿ ಬರ್ರಿ, ಮೈಕ್ ಇಲ್ಲಿ ಐತ್ರ, ಇವ್ರ ಪಕ್ಕಕ್ಕೆ ಬರ್ರಿ.
ಹ್ಞೂ ಸರ್.
ಇಲ್ಲ ನೀವು ಮೈಕ್ ತೋರಿ. ಅಂದ್ರೆ ಮೈಕ್ ಅವ್ರ ಕಡೆ ಐತ್ರ, ನಿಮ್ಮ ಸೌಂಡ್ ಬರೋದಿಲ್ಲ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ
ಇವ ಎತ್ಗಳು ಅನ್ನಾರಲ್ಲ,
ಹಾಂ ಸರ್.
ಆಚೆ ಕಡೆ ನಾಲ್ಕಲ್ಲಿ ಐತಿ ರೀ, ಇದು ಆರಲ್ಲಿ ಐತಿ ರೀ.
ಇದು 6 ಸರ್.
ಇದು ನಿಮ್ಮ ಸೈಡ್ದು 4 ಆರಲ್ಲಿ ಏನು ರೀ?
ಆರಲ್ಲಿ ರೀ, ಆಚೆ ಕಡೆ ಸೈಡ್ ರೀ ನಾಲ್ಕಲ್ಲಿ ರೀ.
ನಾಲ್ಕು ರೀ, ನಾಲ್ಕಲ್ಲಿ ಸರ್.
ಎರಡು ಹೆಗಲ್ ಅದಾವ ರೀ?
ಹಾಂ, ಎರಡು ಆಗಲ್ದಾವ.
ಎರಡು ಅಲ್ಲ ಸರ್.
ಎರಡು ಹೆಗಲ್ ರೀ.
ಹ್ಞೂ ಸರ್. ಹ್ಞೂ
ಹಾಂ ಹಾಂ, ಸಮಾಧಾನ ಅದಾವ ರೀ.
ಸಮಾನ ಸರ್.
ಸಣ್ಣ ಹುಡುಗ ಹಿಡ್ದಾನ ರೀ.
ಸಣ್ಣ ಹುಡುಗ ಸರ್ ನೋಡ್ರ.
ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಇವಾಗ 1.50 ಹೇಳ್ತಾರೆ.
1.50 ರೀ ಜೋಡಿ ಸರ್.
ಜೋಡಿಗೆ ರೀ. ಕೊಡೋದ್ರಿ?
ಸರ್ ಕೊಟ್ಟದ ಸರ್, 1.18 ಕೊಟ್ಟದ ಸರ್.
ಕೊಟ್ಟದ್ರಿ?
ಹ್ಞೂ ಸರ್. ಸರ್ ಹ್ಞೂ ಸರ್.
ಹೌದ್ರಿ.
ಹ್ಞೂ
1,18,000ಕ್ಕೆ ವ್ಯವಹಾರ ಆಗ್ಯಾವ ರೀ.
ಯಾವಾಗ ಸರ್?
ಬರೋಬ್ಬರಿ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ಸರ್ 99 ರೀ 86 ರೀ 71 4998 ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ. 4998.
ಹ್ಞೂ ಸರ್.
ಇಲ್ಲಿ ಹಾಗೆ ಇದು ಕೋಡ್ ಸಿಗಿಸಿ ಬಂದೈತ್ರಿ.
ಹಾಂ ಸರ್. ಹ್ಞೂ
ಇವು ನಿಮ್ಮವನಾರಲ್ಲ ಪುಟ್ಯ ಮೈಕ್ ತಗೋ ಅದನ್ನ
ಇದು ಮೈಕ್ ಹಿಡಿ ಕೊಡ.
ಅವ್ರ ಕಿಶೆಗೆ ಹಾಕ್ಯಪ್ಪ.
ಮೂಡಲಗಿ ದನಗಳ ಪೇಟೆ ಬತ್ ನೋಡಿ ಯೂಟ್ಯೂಬ್ದಾಗ.
ಎಸ್ ಸರ್, ನಂದು ಗೋಕಾಕ್ ರೀ. ಇವು ಹೆಂಗದವ್ರಿ ಸೌಕಾರ?
ಸರ್ ಅಲ್ಲಾಗ ಸರ್ ನಾಲ್ಕಲ್ಲಿ ಆರಲ್ಲ ಸರ್.
ನಾಲ್ಕಲ್ಲಿ ಆರಲ್ಲಿ.
ಹ್ಞೂ ಸರ್.
ನೀವು ಹಿಡ್ದಿದ್ದು ಎಷ್ಟಲ್ಲಿ ಐತ್ರಿ ಅದು?
ಸರ್ ಇದು ನಾಲ್ಕಲ್ಲಿ ಐತ್ರಿ ಸರ್.
ನಾಲ್ಕಲ್ಲಿ ರೀ.
ಹ್ಞೂ ಸರ್.
ಪುಟ್ಯ ಹಿಡ್ದಿದ್ದು ಆರಲ್ಲಿ ಏನು ರೀ?
ಆರಲ್ಲ ಸರ್.
ಹಾಂ ಹಾಂ, ಇವೇನು ಮಾರಿಲ್ಲ ಅಲ್ರಿ?
ಹಾಂ ಸರ್. ಸರ್ ನಾವು ಅದಾವ ರೀ ಸರ್.
ಅದಾವ್ರಿ. ನಿಮ್ಮ ತಾಬಿನ ಅದಾವ್ರಿ?
ಅದಾವ ಸರ್. ಇನ್ನು ನಮ್ಮ ದಬ್ಬದಾಗ ಸರ್ ಕೇಳತ್ತಾರೆ.
ಹಾಂ ಹಾಂ,
ಒಂದು ಅಟ್ಟ ಒಂದು 4,000ದಾಗ ಬಂದ ಸರ್.
ಹೌದ್ರಿ. ನೋಡಿ ಹೊಂದಾಣಿಕೆ ಮಾಡ್ಕೊರ್ಲ.
ಹ್ಞೂ ಸರ್. ಹ್ಞೂ ರೀ ಸರ್.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಸರ್ 1.25 ಸರ್.
1,25,000 ರೀ ಜೋಡಿಗೆ ರೀ.
ಹ್ಞೂ ಸರ್. ಜೋಡಿ ಸರ್.
ಹಾಂ ಹಾಂ, ಕೊಡೋದ್ರಿ ಸೌಕರ?
ಸರ್ ಕೊಡ್ದು ನೋಡ್ರಿ, ಅವ್ರು ಹೆಚ್ಚು ಮಾಡಿ ಕೊಟ್ಟರು ಸರ್.
ಹಾಂ ಹಾಂ, ಒಟ್ಟು ವ್ಯವಹಾರ ಆಕೈತ್ರಿ ಇದು.
ಹೊಸವ್ರು ಯಾವಾಗ ಹಾಕ ಸರ್ ಅದು.
ಒಳ್ಳೇದು ರೀ, ಒಳ್ಳೇದು.
ಹ್ಞೂ ಸರ್. ಹ್ಞೂ
ಅಂದ್ರೆ ಎರಡು ಜೋಡ ಕೈ ಬಿಟ್ಟಂಗೆ ಅದು ಬಿಡ್ರಿ.
ಹಾಂ ಸರ್, ಎರಡು ಆಗಿವೆ ಸರ್.
ಅದೊಂದು ಜೋಡು ಉಳಿತೈತೇನು ರೀ?
ಸರ್ ಅದು ಮಾರಿ ಸರ್.
ಅದು ಮಾರಿ ಐತ್ರಿ.
ಮಾರಿ ಸರ್, ಮಾರಿದ್ರಿ.
ಬರಲಿ ಇಲ್ಲಿ ಎಷ್ಟು ರೀ. ಇವನ್ನ ಎಷ್ಟು ಕೊಟ್ರಿ ಸೌಕರ?
ಅವು ಸರ್ ಅವು ನಮ್ಮ ಕಾಕ ಹೇಳ್ರಿ ಸರ.
ಹೌದ್ರಾ? ಇಲ್ಲಿ ಅದಾರಲ್ರಿ, ಮೈ ಕೊಡ್ರಲ್ಲ ಅವ್ರಿಗೆ ಎಷ್ಟು?
ಹ್ಞೂ ಅವ್ರ ಕಾಕ ಇಲ್ರಿ ಸರ.
ಇಲ್ರಿ.
ಅಣ್ಣ ಅಣ್ಣ ಬಾಯ್ ಬಾಯ್ ಬಾಯ್.
ಏ ಬಾರೋ ಮಾರ್ಯ ಬಾ.
ಬರ್ರಿ ಅಣ್ಣ.
ನೀವು ನೋಡ್ರಿ ನೋಡ್ರಿ, ಕಾಕ ಮಕ್ಕೊಂದಾರ ಇದೆ.
ಹಾಂ ಹಾಂ, ನಮಸ್ಕಾರ ರೀ ಅಣ್ಣ.
ನೋಡ್ರಿ ನೋಡ್ರಿ.
ನಮಸ್ಕಾರ ಅಣ್ಣ.
ಯಾವ್ರಿ?
ಹೆಸರು ಅಣ್ಣ.
ಕೆಸರುಗೊಪ್ಪ ರೀ.
ಹಾಂ ರೀ.
ರೈತ್ರಣ್ಣ?
ಹಾಂ, ರೈತ್ರಣ್ಣ.
ಹಾಂ ಹಾಂ, ಜೋಡಿ ಅದಾವ್ರಲ್ಲ ಅಣ್ಣ?
ಹಾಂ, ಜೋಡಿದವಣ್ಣ.
ವ್ಯವಹಾರ ಆಗ್ಯಾವ್ರಿ ಇನ್ನೂ ಇಲ್ರಿ?
ವ್ಯವಹಾರ ಆಗ್ಯಾವಣ್ಣ.
ವ್ಯವಹಾರ ಆಗ್ಯಾವ್ರಿ.
ಹಾಂ ರೀ.
ಎಷ್ಟು ಕೊಟ್ಟಿರಣ್ಣ?
85 ಕೊಟ್ಟಿದ್ದೇಣ್ಣ.
80
85 ರೀ.
85 85
ಜೋಡಿಗೆ 85,000.
ಹಾಂ ರೀ.
ಹಾಂ, ಒಳ್ಳೇದು. ಎತ್ತರಕ್ಕೆ ಎಷ್ಟು ಅದಾವಣ್ಣ ಇವ?
ಎತ್ತರಕ್ಕೆ ಒಂದು.
ಏಳ್ಗೇನು ರೀ?
7 ಗಂಟೆ ಅವ್ರಿ.
ಸಮಾಧಾನ ಅದಾವ್ರಿ.
ಸಮಾಧಾನ.
ಹಾಂ, ಸಮಾಧಾನ ರೀ.
ನಿಮ್ದು ಅಷ್ಟು ನಂಬರ್ ಹೇಳಣ್ಣ.
70 ರೀ.
70 19 63 14 31.
19 ರೀ. 63 ರೀ. 1431 ರೀ. 31 ರೀ. ಹಾಂ ರೀ.
Okay, thank you ರೀ.
ಓಕೆ.
ಯಾವ್ರವ್ರು ತೊಗೊಂಡ್ರಣ್ಣ?
ಇವನ.
ವಡ್ರಾಳ್ದವ್ರಿ.
ಹಾಂ ರೀ.
ಹಾಂ ಹಾಂ, ಇನ್ನು ಸಂಕೇಶ್ವರ ಪ್ಯಾಟಿಗೆ ಹೋಗೋರಿ.
ಹಾಂ ರೀ.
ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಷ್ಟು ಜೋಡ್ ಕಟ್ಟೇರಿ ಈ ವಾರ ರೀ?
ಈ ವಾರ ಒಂದೇ ಜೋಡದಾರ.
ಒಂದೇ ಜೋಡ್ ಅದಾವ್ರಿ. ಹಾಂ, ಇವು ದೊಡ್ಡ ಅದಾವ್ರಲ್ಲ?
ಹಾಂ, ದೊಡ್ಡದಾರ.
ರೈತೇಕಿವ್ರಿ?
ವಾರ.
ರೈತೇಕಿವ್ರಿ?
ಹಾಂ, ರೈತಕ್ಕೆ.
ಹಾಂ ಹಾಂ, ಎತ್ತರಕ್ಕೆ ಎಷ್ಟು ಅದಾವ್ರಿ ಸೌಕರ್ ಇವ?
ಆರೂವರೆಗೇನ.
ಹಾಂ, ಸಮಾಧಾನ ಅದಾವ್ರಿ.
ಹಾಂ, ಯಾರು ಐದು.
ಇದು ಎಡಕ್ಕೈತ್ರ ಬಲಕ್ಕೈತ?
ಬಲಕ್ಕ.
ಬಲಕ್ಕೆ ರೀ. ಅದು ನೀವು ಹಿಡಿದಿದ್ದೆ ಎಡಕ್ಕೆ ರೀ.
ಎರಡಕ್ಕೆ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
2.20.
2,20,000 ರೀ. ಕೊಡೋದ್ರಿ?
ಕೊಡೋದು ಅಲ್ಲೆಲ್ಲ 10 ಕಡಿಮೆ 20 ಕಡಿಮೆ ಕೊಡೋದು.
ಒಟ್ಟು 1,80,000 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
80,000.
ತಮ್ದಷ್ಟು ನಂಬರ್ ಹೇಳ್ರಲ್ಲ.
96 32 42 01 73.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಆಯ್ತು ರೀ, thank you ರೀ. ಇವು ನಿಮ್ಮವನ ರೀ?
ಅವ್ರು ರೈತರು
ಅಲ್ರಿ?
ಅದೇ.
ಚಂದ ಅದಾವ್ರಿ, ಸಮಾಧಾನ ಅದಾವ್ರಿ.
ಹ್ಞೂ.
ಹೌದಲ್ಲ ರೀ?
ಏನು
ಹ್ಞೂ, ಸಣ್ಣ ಮಕ್ಕಳು ಹೆಣ್ಮಕ್ಳು ಎಲ್ಲ ಇದೆ.
ಯಾರು ಬೇಕಾದ್ರೆ ಹಿಡ್ಕೊಳ್ಳಿ.
ಓ
ಅಲ್ಲಿದಾರ ನೋಡ್ರಿ.
ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಸೌಕರ?
ರಾಯಬಾಗ್ ರೀ.
ಯಾವ್ರ ಅಂದ್ರಿ?
ರಾಯಬಾಗ್ ರೀ.
ರಾಯ್ಬಾಗ್ ರೀ.
ಹ್ಞೂ ರೀ.
ವ್ಯಾಪಾರ ಹಚ್ತೀರಿ?
ಹ್ಞೂ ರೀ.
ಎಷ್ಟು ಜೋಡ್ತಾಯಿನ್ರಿ ಇವತ್ತು?
ಒಂದೇ ಜೋಡದವ್ರಿ.
ಹೌದೇನು ರೀ?
ಹ್ಞೂ ರೀ.
ಹಾಂ ಹಾಂ, ವ್ಯವಹಾರ ಏನಾಗಿಲ್ಲ ರೀ ಇನ್ನೂ?
ನಾ ಇಲ್ಲ ರೀ.
ಎತ್ತುಗಳು ಚಂದ ಅದಾವ್ರಿ. ಬ್ಯಾಗ್ ಹೆಂಗೆ ಅದಾವ್ರಿ?
ಆರಲ್ಲದವ್ರಿ.
ಆರಿಲ್ಲ ರೀ. ಎರಡೂ ರೀ?
ಹ್ಞೂ ರೀ.
ಹಾಂ ಹಾಂ, ನೀವು ಹಿಡ್ದಿದ್ದು ಎಡಕ್ಕೈತ್ರ ಬಲಕ್ಕೈತ?
ಇದು ಬಲಕ್ಕೆ ಐತ್ರಿ.
ಬಲಕ್ಕೈತೇನು ರೀ? ಇದು ಜೋಡಿ ಇಲ್ರಿ?
ಇದು ಬೇರೆ ಅದು ಬೇರೆ ಜೋಡಿಲ್ಲ ರೀ. ಇದು ಬೇರೆ ಬೇರೆ ಅದಾವ ರೀ.
ಹೌದ್ರಿ?
ಹಾಂ ರೀ.
ಹಾಂ ಹಾಂ, ಇದು ಯಾವ ಸೈಡ್ ಹೋಕೈತ್ರಿ?
ಇದು ಬಲಕ್ಕೆ ಹೋಕೈತಿ ರೀ.
ಬಲಕ್ಕೆ ಹೋಕೈತ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ ಸೌಕರ ಅದಕ್ಕೆ?
ಇದಕ್ಕೆ 80 ರೀ.
80,000 ರೀ ಒಂದಕ್ಕೆ ರೀ.
ಹ್ಞೂ ರೀ. ಹ್ಞೂ ರೀ.
ಮತ್ತು ಜೋಡ್ ಕಟ್ಟಿರಲ್ಲ ಸೌಕರ?
ಹಂಗೆ ಜೋಡ್ ಕಟ್ಟೀವಿ ರೀ.
ಜಾಗ ಇಲ್ದಾರ್ಕರ.
ಹಾಂ ರೀ.
ಇದನ್ನ ಕೊಡೋದ್ರಿ ಸೌಕರ?
ಇದು 65 ಮ್ಯಾಲೆ ಬಂದ್ರೆ ಕೊಡ್ತೀವಿ ರೀ.
ಹೌದ್ರಿ?
ಹಾಂ ರೀ.
ಒಂಚೂರು ಈ ಕಡೆ ಹೊಳ್ರಲ್ಲ, ನಂಬರ್ ಅಷ್ಟೇ ಹೇಳ್ರಿ ನಿಮ್ದು.
78 ರೀ.
ಹಾಂ ರೀ.
29 ರೀ.
ಹಾಂ ರೀ.
37 ರೀ.
ಹಾಂ ರೀ.
04.
ಹಾಂ ರೀ.
64 ರೀ.
ಓಕೆ.
ಹಾಂ ರೀ.
ಇದು ಎಡಕ್ಕೈತ್ರ ಬಲಕ್ಕೈತ್ರ ಸ್ವಲ್ಪ?
ಎರಡು ಹೋಗಿಲ್ಲ ಹೋಗೈತ್ರಿ ಅದು.
ಓ ರೀ.
ಎರಡು ಬಾಜು ಹೋಗೈತ್ರಿ ಅದು.
ಎರಡು ಮಗ್ಲು ರೀ.
ಹಾಂ ರೀ.
ಹಾಂ ಹಾಂ. ಇದಕ್ಕೇನು ಹೇಳಿರಿ ರೇಟ್ ರೀ?
ಅದಕ್ಕೆ 1.20 ರೀ. 20 ರೀ.
1,20,000 ರೀ.
ಹಾಂ ರೀ.
ಕೊಡೋದ್ರಿ?
ಅದು ಒಂದ್ರ ಎಡವಲ್ಲ ಅಂದ್ರೆ ಕೊಡುದ್ರಿ.
ಒಂದ್ರ ಎಡ ಬಲ ಬಂದ್ರೆ ಕೊಡ್ತಾರೆ.
ಹಾಂ ರೀ.
ಹಾಂ, ಬರೋಬರ್. Thanks ರೀ ಸರ್. ಸ್ನೇಹಿತರೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೆ ತಮಗೆ ನಾನು ಮೂಡಲಗಿ ಪೇಟೆಯ ಒಂದು ಚಿತ್ರಣವನ್ನು ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಈ ವಿಡಿಯೋನ ತಾವು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲರಿಗೂ ಧನ್ಯವಾದ.